ಪ್ರಿಯ ಮಕ್ಕಳೇ, ಇಂದು ನಾನು ನಿಮಗೆ ಹೇಳಲಿರುವ ಕತೆ ಅಕ್ಕಿ ಕಾಳಿನ ಮೌಲ್ಯ. ಬಹಳ ವರ್ಷಗಳ ಹಿಂದೆ ತುಮಕೂರಿನ ಹತ್ತಿರದ ಹಳ್ಳಿಯೊಂದರಲ್ಲಿ ರಾಮಯ್ಯ ಎಂಬ ಬಡ ರೈತನಿದ್ದ. ಅವನು ಪ್ರತಿದಿನ ಬಿಸಿಲಿನ ಕೆಳಗೆ ಹೊಲದಲ್ಲಿ ಶ್ರಮಿಸುತ್ತಿದ್ದ. ಅವನ ಮುಖದಲ್ಲಿ ಬೆವರ ಹನಿಗಳು ಜಿಂಕು ಹಾಕುತ್ತಿದ್ದುದು. ಆದರೆ ಕೈಬಿಡದೆ ಕೆಲಸ ಮಾಡುತ್ತಿದ್ದ. ಮನೆಯಲ್ಲಿದ್ದ ಅವನ ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಪ್ರತಿದಿನ ಅವನನ್ನು ಕಾತರದಿಂದ ಕಾಯುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಒಬ್ಬ ಕನಸು ಮಾತ್ರ, ಹೊಟ್ಟೆ ತುಂಬ ಅನ್ನ. ಆ ವರ್ಷ ಮಳೆ ಚೆನ್ನಾಗಿ ಬಿತ್ತು. ಹೊಲದಲ್ಲಿ ಅಕ್ಕಿ ಬೆಳೆ ಚಂದವಾಗಿ ಬೆಳೆಯಿತು. ಕಟಾವಿನ ದಿನ ಬಂದಾಗ ಹೊಲವು ಬಂಗಾರದಂತೆ ಹೊಳೆಯಿತು. ರೈತನ ಮುಖದಲ್ಲಿ ಆಶೆಯ ಕಿರಣ ಮೂಡಿತು. ಆ ಸಮಯದಲ್ಲಿ ಹಳ್ಳಿಗೆ ಒಬ್ಬ ಶ್ರೀಮಂತ ವ್ಯಾಪಾರಿ ಬಂದ. ಬಂಗಾರದ ಬಟ್ಟೆ, ಮಿನುಗುವ ಆಭರಣಗಳಿಂದ ಹೊಳೆಯುತ್ತಿದ್ದ. ಅವನು ರೈತನ ಮನೆಗೆ ಬಂದು ಹೇಳಿದ, ಎಲ್ಲ ಅಕ್ಕಿಯನ್ನು ನನಗೆ ಮಾರಿಬಿಡು. ರಾಮಯ್ಯ ಚಿಂತೆಗೆ ಜಾರಿದ. ಅವನ ತಂದೆಯ ಮಾತು ಅವನಿಗೆ ನೆನಪಾಯಿತು. ಅಕ್ಕಿ ಕಾಳು ಜೀವನದ ದಾನ, ಆದರೆ ಹಣ ಹಸಿವು ತೀರಿಸುವುದಿಲ್ಲ. ಹೀಗಾಗಿ ರಾಮಯ್ಯ ಎಲ್ಲ ಅಕ್ಕಿಯನ್ನು ಮಾರದೆ ಸ್ವಲ್ಪವನ್ನು ಮನೆಗಾಗಿ ಉಳಿಸಿಕೊಂಡ. ವ್ಯಾಪಾರಿ ಕೋಪದಿಂದ ನಿಂತರೂ ರಾಮಯ್ಯ ತನ್ನ ನಿರ್ಧಾರ ಬದಲಿಸಲಿಲ್ಲ. ಕೆಲವೇ ತಿಂಗಳಲ್ಲಿ ಹಳ್ಳಿಗೆ ಭಾರೀ ಬರಬಂತು. ಹೊಲಗಳು ಬತ್ತಿ ಹೋದವು. ಬತ್ತಿದ ನೆಲದ ಮೇಲೆ ಜನರು ಅಳುತ್ತಿದ್ದರು. ಹಸಿವಿನಿಂದ ಮಕ್ಕಳು ನರಳುತ್ತಿದ್ದರು. ಹಳ್ಳಿಯ ಎಲ್ಲರೂ ನಿರಾಶೆಯಿಂದಿದ್ದರು. ವ್ಯಾಪಾರಿಯ ಬಳಿ ಅಕ್ಕಿ ಇದ್ದರೂ ಅವನು ಅತಿಯಾದ ಬೆಲೆ ಕೇಳಿದ. ಬಡ ಜನರು ಕೈಚಾಚಿದರು. ಆದರೆ ಅವರಿಗೆ ಅನ್ನ ಸಿಗಲಿಲ್ಲ. ವ್ಯಾಪಾರಿ ಚಿನ್ನದ ನಾಣ್ಯಗಳನ್ನು ಎಣಿಸುತ್ತಾ ನಕ್ಕನು. ಆ ಸಮಯದಲ್ಲಿ ರಾಮಯ್ಯ ತನ್ನ ಮನೆಯಲ್ಲಿದ್ದ ಅಕ್ಕಿಯನ್ನು ಹೊರತೆಗೆದು ಹಳ್ಳಿಗರಿಗೆ ಹಂಚಿದ. ಅವನು ಹೇಳಿದರು, ಹಸಿದವನಿಗೆ ಅನ್ನ ಕೊಡುವುದೇ ನಿಜವಾದ ಧರ್ಮ. ಮಕ್ಕಳು ಹೊಟ್ಟೆ ತುಂಬ ಅನ್ನ ತಿಂದರು.
ತಾಯಂದಿರ ಕಣ್ಣಲ್ಲಿ ಸಂತೋಷದ ಕಣ್ಣೀರು ತುಂಬಿತು. ಹಳ್ಳಿಯ ಹಿರಿಯರು ಕೈಯೆತ್ತಿ ಆಶೀರ್ವಾದ ಮಾಡಿದರು. ಎಲ್ಲೆಡೆ ಸಂತೋಷದ ನಗೆ. ಆದರೆ ವ್ಯಾಪಾರಿ ತನ್ನ ಚಿನ್ನ ಬೆಳ್ಳಿಯ ಜೊತೆ ಒಂಟಿಯಾಗಿ ಕುಳಿತಿದ್ದ. ಜನರ ಹೃದಯ ಗೆಲ್ಲದ ತನ್ನ ದುರಾಸೆಗೆ ಅವನು ಪಶ್ಚಾತ್ತಾಪಪಟ್ಟ. ವ್ಯಾಪಾರಿ ಒಂಟಿಯಾಗಿ ತನ್ನ ಬಂಗಾರದ ಚೀಲಗಳನ್ನು ನೋಡುತ್ತಾ ಕುಳಿತಿದ್ದ. ಹಳ್ಳಿಯವರು ಸಂತೋಷದಿಂದ ರೈತನ ಮನೆ ಮುಂದೆ ಊಟ ಮಾಡುತ್ತಿದ್ದರು. ಅವನ ಮುಖದಲ್ಲಿ ಕಳವಳ ತುಂಬಿತ್ತು. ನಾನು ಎಷ್ಟು ಚಿನ್ನ ಬೆಳ್ಳಿ ಸೇರಿಸಿಕೊಂಡರೂ ನನ್ನ ಬಳಿಗೆ ಯಾರೂ ಬರ್ತಿಲ್ಲ. ಎಲ್ಲರ ಹೃದಯ ಗೆದ್ದವನು ರಾಮಯ್ಯ, ನಾನು ಅಲ್ಲ. ಆಗ ಹಳ್ಳಿಯೊಬ್ಬ ಹಿರಿಯನು ಅವನ ಬಳಿಗೆ ಬಂದು ಶಾಂತವಾಗಿ ಮಾತನಾಡಿದ. ಅಯ್ಯ, ಚಿನ್ನಕ್ಕಿಂತ ಅನ್ನ ದೊಡ್ಡದು. ನಿನ್ನ ಹಣ ಜನರ ಹೊಟ್ಟೆ ತುಂಬಲಿಲ್ಲ. ಆದರೆ ರಾಮಯ್ಯನ ಹೃದಯ ಜನರ ಬದುಕು ಉಳಿಸಿತು. ಹೌದು, ನಾನು ದುರಾಸೆಯಿಂದ ತಪ್ಪು ಮಾಡಿದೆ. ಜನರನ್ನು ಬಿಟ್ಟು ಬಂಗಾರ ಆರಿಸಿಕೊಂಡೆ. ಆದರೆ ಬಂಗಾರ ನನ್ನ ಜೊತೆ ಮಾತಾಡಲಿಲ್ಲ. ಜನ ಮಾತ್ರ ದೂರವಾಯಿತು. ಅದು ನಿಜ ಅಯ್ಯ. ನೆನಪಿಟ್ಟುಕೋ, ಹಸಿದವನಿಗೆ ಅನ್ನ ಕೊಡುವ ಕೈಯೇ ನಿಜವಾದ ಸಂಪತ್ತು. ವ್ಯಾಪಾರಿ ಕಣ್ಣೀರಿನಿಂದ ರೈತನ ಮನೆ ಕಡೆ ನೋಡಿದನು. ರೈತನು ಎಲ್ಲರ ಜೊತೆ ಅನ್ನ ಹಂಚುತ್ತಾ ಸಂತೋಷದಿಂದ ನಗುತ್ತಿದ್ದ. ಮಕ್ಕಳೇ, ನೆನಪಿಟ್ಟುಕೊಳ್ಳಿ, ಹಣವು ತಾತ್ಕಾಲಿಕ. ಆದರೆ ಹಸಿದವನಿಗೆ ಅನ್ನ ಹಂಚುವುದು ಶಾಶ್ವತ ಮಾನವೀಯತೆ.